ನೆನ್ನೆ ನೀವಿದ್ರಿ ಅಲ್ವಾ ಆ ಪ್ರೋಗ್ರಾಮ್ ಅಲ್ಲಿ ನೆನ್ನೆ ಏನಾಯ್ತು ಪ್ರೋಗ್ರಾಮ ತುಂಬಾ ಲಾಸ್ಟ್ಲ್ ಬಂದ ನಮ್ಮ ರಾಘವಸೂರಿ ಅವ್ರದ್ದು ಒಂದು ಹನುಮಂತ ಚಿತ್ರದ ಸಾಂಗ್ ರಿಲೀಸ್ ಇತ್ತು ಸಾಮಾನ್ಯ ನೀವೆಲ್ಲ ಸಿನಿಮಾದಲ್ಲಿ ತೋರ್ಸೋದು ಲಾಸ್ಟ್ ಲಾಸ್ಟಲ್ಲಿ ಬರೋದು ಅಂತ ಇದು ನ್ಯಾಯ ಮಾಡಿದಾರೆ ಇವತ್ತು ಏ ಕರೆದು ಬಿಡಿದಾರಲ್ಲ ನಾವೇ ಫಸ್ಟೇ ಬಂದ್ಬಿಟ್ರೆ ಬೇರೆಯವ್ರಿಗೆ ಏನು ಕೆಲಸ ಇರುತ್ತೆ ಮಾಸ್ತಿ ಸರ್ ಎಲ್ಲ ಈಗ ಬರ್ತಾ ಬರ್ತದ್ರ ಸೊ ಮೊದಲನೇದಾಗಿ ಕರೆದು ಕರೆದ್ಬಿಟ್ರ್ರು ನನಗೆ ಮೊದಲಿಂದ ಒಂದು ಗಟ್ಟಿಯಾದ ನಂಬಿಕೆ ಏನಿತ್ತು ಅಂತಂದ್ರೆ ಈ ಚಲನಚಿತ್ರ ಆಗಲಿ ಅಥವಾ ಯಾವುದೇ ಒಂದು ಮಾಧ್ಯಮ ಇರುತ್ತಲ್ಲ ಅದು ಬಹಳ ಸ್ಟ್ರಾಂಗ್ ಅಂತ ಈಗ ನಾನು ಪೊಲೀಸ್ ಸ್ಟೇಷನ್ ಕುತ್ಕೊಂಡು ಬುದ್ಧಿ ಹೇಳಿದ್ರೆ ಒಪ್ಪಾ ಕೇಳ್ತಾನೆ ಯಾರು ಬಂದಿರ್ತಾನೋ ಅವನಿಗೆ ನಾನು ಮಾತಾಡ್ತೀನಿ ಅಥವಾ ಮತ್ತೊಂದು ಹೇಳ್ತೀನಿ ಆದರೆ ಸಿನಿಮಾದ ಮುಖಾಂತರ ಪ್ರತಿ ಸಿನಿಮಾದಲ್ಲೂ ಒಂದು ಟೇಕ್ ಅವೇ ಅಂತಿರುತ್ತೆ ಅದೊಂದು ಒಳ್ಳೇದಾಗ್ಬೋದು ಒಂದು ಕೆಟ್ಟದಾಗ್ಬೋದು ಅದು ಒಬ್ಬ ಮೇಲೆ ಡಿಪೆಂಡ್ ಆಗುತ್ತೆ ಏನು ತೊಗೊಂಡು ಹೋಗ್ತಾರೆ ಅಂತ ಸೊ ಯಾವಾಗಲೂ ನನಗೆ ತುಂಬ ಹೊಟ್ಟೆ ಕಿಚ್ಚಿತ್ತು ಒಬ್ಬರು ಆರ್ಕಿಟೆಕ್ಟ್ ಇಂಜಿನಿಯರ್ಸ್ ಇರ್ತಾರಲ್ಲ ಅವ್ನ ಗಂಟೆ ಸಖತ್ ಹೊಟ್ಟೆ ಕಿಚ್ಚು ಯಾಕೆ ಅಂದರೆ ಅವರೊಂದು ಬ್ರಿಡ್ಜ್ ಕಟ್ಬಿಟ್ಟು ಈಗ ವಿಶೇಷ ಅವರಿಲ್ಲ ಇಲ್ಲ ಆದರೆ ಅವ್ರು ಮಾಡಿರೋ ಕೆಲಸ ಅಲ್ಲೇ ಇರುತ್ತೆ ಅವರು ತೀರೋದ್ರೆ ಇವತ್ತಿಗೂ ಇರುತ್ತೆ ಅವ್ರು ಇಲ್ಲದೇ ಇದ್ರು ಅದೇ ನಾವು ಮಾಡಿರ್ತಕ್ಕಂಥ ಕೆಲಸ ಆ ಸ್ಟೇಷನ್ ಇರುವಾಗ ಆ ಇನ್ವೆಸ್ಟಿಗೇಷನ್ ಆಯಿತು ಆ ಕೇಸ್ ಕೋರ್ಟ್ನಲ್ಲಿ ಟ್ರಯಲ್ ಮುಗೀತಾನೆ ಅಲ್ಲಿಗೆ ಮುಗಿಯುತ್ತೆ ಡಾಕ್ಟರ್ ಯಾರಿಗೂ ಟ್ರೀಟ್ಮೆಂಟ್ ಕೊಟ್ಟಿದ್ರು ಅವ್ನು ವಾಸಿಯಾಗಿ ಅಂದರೆ ಅಲ್ಲಿಗೆ ಮುಗಿಯುತ್ತ ಆದರೆ ಈ ಸಿನಿಮಾದ್ ಹೇಗೆ ಅಂತಂದ್ರೆ ಇವತ್ತಿನ ದಿವಸ ರಾಜ್ ಕಪೂರ್ ನಮ್ಮ ಜೊತೆಯಲ್ಲಿ ಇಲ್ಲ ಡಾಕ್ಟರ್ ರಾಜ್ಕುಮಾರ್ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರು ನಮ್ಮ ಇಲ್ಲ ಶಂಕರ್ನಾಗಿಲ್ಲ ಆದರೆ ಇನ್ನೂ ಬದುಕಿದ್ದಾರೆ ಅವರು ಸತ್ತ ಮೇಲೂ ತನ್ನ ಕೆಲಸವನ್ನು ಜೀವಂತವಾಗಿಡುವಂಥ ಶಕ್ತಿ ಅಂತಂದ್ರೆ ಕಲಾವಿದರಿಗಿರುತ್ತೆ ಅಂತ ನನ್ನ ಗಟ್ಟಿಯಾದ ನಂಬಿಕೆ ಅದು ಒಬ್ಬ ಸಿನಿಮಾಟೋಗ್ರಾಫರ್ ಆಗಿರ್ಬೋದು ಅಥವಾ ಒಬ್ರು ಹಾಡು ಬರೆಯೋರ್ ಇರ್ಬೋದು ಅಥವಾ ಹಾಡು ಆಡಿರೋರಿರ್ಬೋದು ಪಿ ಬಿ ಶ್ರೀನಿವಾಸ್ ಅವರು ಇಲ್ಲ ಅಂದರು ಅವ್ರ ಕಂಠ ಇವತ್ತು ನಮ್ಮ ಜೊತೆ ಇದೆ ಸೊ ಹಂಗಾಗಿಬಿಟ್ಟು ಭಾಳ ಜಲಸಿತ್ತು ಆ ಸಂದರ್ಭದಲ್ಲಿ ನಾನು ಯೋಚನೆ ಮಾಡಿದೆ ಸೋಷಿಯಲ್ ಮೀಡಿಯಾನ ಯಾಕೆ ಯೂಸ್ ಮಾಡ್ಕೋಬಾರ್ದು ಅಪರಾಧಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ಲಿಕ್ಕೆ ಅಂತ ಸೈಬರ್ ಕ್ರೈಮ್ ಸಂಬಂಧಪಟ್ಟ ಹಾಗೆ ಶಾರ್ಟ್ ಮೂವೀಸನ್ನು ನಾವು ಮಾಡಿದ್ವಿ ಆ ಸಂದರ್ಭದಲ್ಲಿ ರಾಘು ಶಿವಮೊಗ್ಗ ಅವ್ರ ಪರಿಚಯ ಆಯಿತು ಕೋವಿಡ್ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಸೈಬರ್ ಕ್ರೈಮ್ ಆಗೋ ಶುರು ಯಾವ ಮಟ್ಟಕ್ಕೆ ಅಂತಂದರೆ ಆನ್ಲೈನಲ್ಲಿ ವಿಸ್ಕಿ ಸಿಗುತ್ತೆ ಅಂದರೆ ಜನ ಕೊಟ್ಟು ಕೊಂಡ್ಕೊಳಕ್ಕೆ ದುಡ್ಡು ಕೊಡ್ಲವರು ಯಾರು ಆನ್ಲೈನಲ್ಲಿ ವಿಸ್ಕಿ ತೊಗೊಂಬಂದು ಮನೆಗೆ ಡೆಲಿವರಿ ಕೊಡ್ತಾರೆ ಈ ಕೋವಿಡ್ ಸಂದರ್ಭದಲ್ಲಿ ಆ ಥರ ಎಲ್ಲ ಆಗಿದಾಗ ಜನರಿಗೆ ಒಂದು ಪ್ರಜ್ಞೆ ಮೂಡಿಸ್ಬೇಕು ಅಂತೇಳಿ ಶಾರ್ಟ್ ಮೂವೀಸ್ ಮಾಡುವಾಗ ಅಲ್ಲಿ ನಮ್ಮ ರಾಘಶಿವಮೊಗ್ಗ ಸರ್ ಅವರ ಪರಿಚಯ ಆಯಿತು ಸ್ನೇಹ ಆಯಿತು ಅದು ಮುಂದೆ ಬೆಳೆದು ಪೆಂಟಗನ್ ಅಂತ ಅವರೊಂದು ಸಿನಿಮಾದಲ್ಲಿ ಮಾಡಿದಾಗ ಸೈಬರ್ ಕ್ರೈಮ್ ಅಪರಾಧಕ್ಕೆ ಸಂಬಂಧಪಟ್ಟಾಗೆ ಒಂದು ಕಥೆನ ತಗೊಂಡ್ರು ನೈಟ್ ರೌಂಡ್ಸಲ್ಲಿರೋ ನಮ್ಗೆ ಸ್ವಲ್ಪ ಟೈಮ್ ಇರುತ್ತೆ ಆ ಟೈಮಲ್ಲಿ ಹೇಳಿ ಸರ್ ಅಂತ ಅಂದ್ಬಿಟ್ಟು ಸುಮಾರು ಎರಡು ಎರಡುವರೆ ಗಂಟೆ ಕಥೆ ಕೇಳಿಸ್ಕೊಂಡ್ರು ಎಲ್ಲ ಕೇಳಿಸ್ಕೊಂಡು ಅದನ್ನು ಸುಂದರವಾಗಿ ಒಂದು ಚಿತ್ರ ಅಂತಂದ್ರು ಸಾರ್ವಜನಿಕರಿಗೆ ಅವೇರ್ನೆಸ್ ಮೂಡಿಸೋದ್ರ ಬಗ್ಗೆ ಯಾವ ರೀತಿ ಹನಿ ಟ್ರಾಪ್ ಮಾಡ್ತಾರೆ ಸೈಬರ್ ಕ್ರೈಮಲ್ಲಿ ಯಾವ ರೀತಿ ಎಸ್ಪೆಷಲಿ ಗಂಡು ಮಕ್ಕಳನ್ನ ಟಾರ್ಗೆಟ್ ಮಾಡಿ ಸಾಕಷ್ಟು ಹಿಂಸೆಗಳಿಗೆ ಒಳಗಾಗ್ತಾರೆ ಆದ್ದರಿಂದ ಒಂದು ಜೀವನೇ ಹೋಗೋ ಮಟ್ಟಕ್ಕೆ ಹೋಗುತ್ತೆ ಅಂತ ಸೊ ಚಲನಚಿತ್ರಗಳ ಮುಖಾಂತರ ಒಂದಷ್ಟು ಅವೇರ್ನೆಸ್ಸು ಪ್ರಜ್ಞೆ ಮತ್ತು ಎಂಟರ್ಟೈನ್ಮೆಂಟ್ ಎಲ್ಲೂ ಒಂದು ಫುಲ್ ಪ್ಯಾಕೇಜ್ ಇರೋದರಿಂದ ಚಲನಚಿತ್ರಗಳ ಬಗ್ಗೆ ಹೆಚ್ಚಿನ ಗೌರವ ಕಲಾವಿದರ ಬಗ್ಗೆ ಹೆಚ್ಚಿನ ಗೌರವ ಮೂಡ್ತಾ ಬಂತು ಈ ಜರ್ನಿನಲ್ಲಿ ಇರುವಾಗ ನಮ್ಮ ಶ್ರೀ ದುನಿಯಾ ವಿಜಯ್ ಸರ್ ಅವರು ಅವರು ಇಲ್ಲ ಸಲಗಾದಲ್ಲಿ ಒಂದು ಸಲ ಮಾಡಲಿ ಏನೋ ಭಾಳ ಆಸೆ ಪಡ್ತಾನೆ ನಾನು ಅಣ್ಣ ಅಂತ ಕರ್ಕೊಂಡ್ರು ಅಲ್ಲೊಂದು ಸಣ್ಣ ಪಾತ್ರ ಆಯಿತು ಅದಾದ ನಂತರ ಭೀಮಾ ಚಲನಚಿತ್ರದಲ್ಲಿ ಎಮ್ ಎಲ್ ಎ ಮಗನ ಪಾತ್ರಕ್ಕೆ ಕೊಟ್ಟರು ಆಮೇಲೆ ಹೇಳಿದ್ರು ಎರಡು ಕಂಡೀಷನ್ ಅಂದರು ಏನು ಅಂದರು ಶೂಟಿಂಗ್ ಸಿನಿಮಾ ಆದಮೇಲೆ ನಾನು ನಂಗೆ ಬೈಕೂಡ್ದು ಅಂದರು ಏನಕ್ಕೆ ಹಿಂಗೆ ಹೇಳಿದ್ರು ಅಂತ ಅವಾಗ ಅರ್ಥ ಆಗಿಲ್ಲ ಆಮೇಲೆ ಗೊತ್ತಾಯಿತು ಇಡೀ ಜೀವನದಲ್ಲಿ ಎಲ್ಲರಿಗೂ ಏನ್ ಮಾಡ್ಬೇಡ ಅಂತ ಹೇಳಿದಿನೋ ಅದನ್ನೆಲ್ಲ ಒಂದು ಕೆಲಸ ಮೊದಲು ಮಾಡ್ತಿದ ಸೊ ಅದಕ್ಕೆ ರೇಖೆ ಅವರು ಪಾತ್ರವನ್ನು ಪಾತ್ರ ತರ ನೋಡಿ ನಿಮ್ಮನ್ನ ಯಾರಾದರೂ ಕೇಳಿದ್ರೆ ನಿಮ್ಮಾಗ ಇಂಥರವ್ ಬಂದ ತಲೆ ಕೆಡಿಸ್ಕೊಬೇಡಿ ಅಂತ ಇವತ್ತು ದುನಿಯಾ ವಿಜಯರವರ ಏನು ಮಾರ್ಗದರ್ಶನ ಆಶೀರ್ವಾದ ಮತ್ತೆ ಅವರ ಸಪೋರ್ಟ್ ಇಂದ ಇಲ್ಲಿವರೆಗೂ ಆತ ನಡ್ಕೊಂಡು ಬಂದಾನೆ ನಮ್ಮ ರಾಘು ಶಿವಮೊಗ್ಗ ಅವರು ಈ ಚಿತ್ರದ ಬಗ್ಗೆ ನನ್ನ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ರು ಯಾಕಂದ್ರೆ ಸರ್ ತೀರಾ ವಾಸ್ತವಿಕತೆ ಏನಿದೆ ಅದನ್ನೇ ಮಾಡಬೇಕು ನಾವು ಚಲನಚಿತ್ರ ಅದ್ರ ರಿಸರ್ಚ್ ಮಾಡಿ ಮಾಡಬೇಕು ಜನಗಳಿಗೆ ಮಿಸ್ಗೈಡ್ ಮತ್ತು ಮಿಸ್ಲೀಡ್ ಮಾಡಬಾರ್ದು ತಪ್ಪು ಸಂದೇಶ ಹೋಗಬಾರ್ದು ಆಕ್ಚುಯಲ್ ಇಂದ ಅದನ್ನೇ ಅಂತ ಅಂತೇಳಿ ನನ್ನ ಜೊತೆ ಮತ್ತು ಇನ್ನೊಬ್ಬರು ಡಾಕ್ಟರ್ ವಿಜಯ್ ಇಲ್ಲಿ ಬಂದಿದ್ದಾರೆ ಅವ್ರ ಜೊತೆ ಎಲ್ಲ ತುಂಬ ಡಿಸ್ಕಷನ್ ಮಾಡ್ತಾರೆ ಬೇರೆ ಬೇರೆ ಫೀಲ್ಡ್ ಸಬ್ಜೆಕ್ಟ್ ಸಂಬಂಧಪಟ್ಟಾಗೆ ಆ ಮಾಹಿತಿ ತಗೋಂಥ ಸಂದರ್ಭದಲ್ಲೇ ಅವ್ರಿಗೆ ಇಲ್ಲ ವಿಜಿ ಸರ್ ಹತ್ರ ಮಾತಾಡ್ತಾ ಇದ್ದೆ ಯಾರೋ ಹೊಸ ಹುಡುಗನ ಅಕೌಂಟ್ ಮಾಡಬೇಕು ಅಂತ ನಮ್ಮ ಸಾಗರ್ ಇದ್ದಾರೆ ಆಲ್ರೆಡಿ ಅಲ್ಲಿ ಮಾಡಿರೋರು ಹಂಗೆ ಮಾತಾಡ್ತಾ ಜಯಸ್ವರ್ಯಾಗೆ ಹೇಳಿದ್ದಾರೆ ಅಂತಂದರು ಅದಕ್ಕೆ ನಾನು ಇನ್ವಾಲ್ ಆಗಲ್ಲ ಅದು ನಿಮಗೆ ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳಿದಾಗ ಆಡಿಷನ್ ಮಾಡಿ ಆ ನಂತರ ಅಲ್ಲಿಂದ ಮುಂದಕ್ಕೆ ಈ ಜರ್ನಿ ಸ್ಟಾರ್ಟ್ ಆಯಿತು ಸೊ ಹೀಗಾಗಿ ರಾಘು ಶಿವಮೊಗ್ಗ ಅವ್ರ ಜೊತೆ ಒಂದು ಅಸೋಸಿಯೇಟ್ ಆಯಿತು ಮತ್ತು ತಾವು ಕೇಳಿದ್ವಿ ಸಿನಿಮಾಗಳ ಬಗ್ಗೆ ಯಾಕೆ ಪ್ರೀತಿ ಅಂತ ಬಹುಶಃ ನಿಮಗೆ ಉತ್ತರ ಸಿಕ್ತು ಅನಿಸುತ್ತೆ ಯಾಕೆಂದ್ರೆ ಮೊದಲು ಒಂದು ಸಿನಿಮಾ ನೋಡ್ಕೊಂಡು ಬಂದಾಗ ಆಚೆಗಡೆ ನಾನು ಒಬ್ಬ ಆಡಿಯನ್ಸ್ ಇದ್ದಾಗ ಅಚ್ಚ ಇನ್ನೂ ಚೆನ್ನಾಗಿ ತೆಗಿಬೋದಾಯಿತು ಅಥವಾ ಏನೋ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ಸೋಕೆ ಶುರು ಆಯಿತು ಆದರೆ ಯಾವಾಗ ನಾನೇ ಶಾರ್ಟ್ ಮೂವೀಸ್ ಮಾಡಬೇಕು ಅಂತ ಮಾಡಿದಾಗ ಆವಾಗ ಅರ್ಥ ಆಯಿತು ಒಂದು ಸಣ್ಣ ಮೂರು ನಿಮಿಷದ ಚಿತ್ರಕ್ಕೆ ಎಷ್ಟು ಪೈನ್ ಆಗಿರುತ್ತೆ ಎಷ್ಟು ಇನ್ವಾಲ್ವ್ಮೆಂಟ್ ಬೇಕು ಎಷ್ಟು ಸ್ಯಾಕ್ರಿಫೈಸ್ ಮಾಡಬೇಕು ಎಷ್ಟು ಡೆಡಿಕೇಶನ್ ಮಾಡಬೇಕು ಎಷ್ಟೋ ಕಷ್ಟಪಟ್ಟು ಮಾಡಿರ್ತಾರೆ ಅವರ ಆಲೋಚನೆಗೆ ತಕ್ಕಂಗೆ ಅದು ಒಬ್ರಿಗೆ ಇಷ್ಟ ಆಗ್ಬೋದು ಒಬ್ರಿಗೆ ಇಷ್ಟ ಆಗದಿರ್ಬೋದು ಬಟ್ ಯಾವುದೇ ಚಿತ್ರವನ್ನು ಆಗಲಿ ಇದು ಚೆನ್ನಾಗಿಲ್ಲ ಅಂತ ಹೇಳೋದನ್ನೇ ಅವತ್ತೆ ಉಂಟು ಅದರಿಂದ ಶುಡ್ ರೆಸ್ಪೆಕ್ಟ್ ಅಂತ ಅದರಲ್ಲಿ ಹೆಚ್ಚಿನದಾಗಿ ಟು ಯುಅರ್ ಹಿಯರ್ ಅಂತ ಶ್ವೇತಪ್ರಿಯ ಕೇಳಿದೆ ಇಲ್ಲ ಸರ್ ನಾನು ಆರ್ಮ್ಡ್ ಆಫೀಸರ್ ಆಗಬೇಕು ಅಂತೇಳಿ ಆರ್ ಡಿ ಪೆರೇಡ್ಗೆ ಹೋಗಿದ್ದೆ ನಾನು ಎನ್ ಸಿ ನಲ್ಲಿ ಡೆಲ್ಲಿನಲ್ಲಿ ಆರ್ ಡಿ ಪೆರೇಡ್ ಮಾಡಿ ನಾನು ಆರ್ಮಿ ಆಫೀಸರ್ ಆಗಬೇಕು ಅಂತ ಸೆಲೆಕ್ಷನ್ಗೆ ಹೋಗಿದ್ದೆ ಬಟ್ ಈ ಫೋಟೋಗ್ರಫಿ ಹುಚ್ಚು ನನಗಿತ್ತು ಐ ಟು ಬಿಗಮ್ ಎ ಸಿನಿಮಾಟೋಗ್ರಫರ್ ಸೊ ಐ ಆಮ್ ಹಿಯರ್ ಟುಡೇ ಅಂತ ಹೇಳಿದರು ಸೊ ಬಿಗ್ ಕ್ಲಾಪ್ ಟು ಹೋ ಯಾಕೆಂದರೆ ಅವರು ಆ ಪ್ಯಾಷನ್ ಅವರು ಪರ್ಸ್ಯೂ ಮಾಡಿದ್ದಾರೆ ಸೊ ಹಾಗೆ ಯಾರಿಗೆ ಏನು ಪ್ಯಾಷನ್ ಇರುತ್ತೆ ಆ ಪ್ಯಾಷನ್ನ ಪರ್ಸ್ಯೂ ಮಾಡಲಿ ತಾವು ಮುನ್ನುಡಿ ಅಂತ ಹೇಳಿದಿರ ಇನ್ನು ಉಳಿದವರು ಮಾತಾಡಲಿ ಮುಖ್ಯವಾಗಿ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರು ಏನಿದ್ರ ತಮ್ಗೆಲ್ರಿಗೂ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯನ ಕೊಡ್ತಾ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ಥ್ಯಾಂಕ್ ಯು ಅಂತ ಹೇಳಿದಾಗಲೇ ನನಗೆ ಬಹಳ ಖುಷಿ ಆಯಿತು ನೀವು ಇದ್ರಲ್ಲಿ ಮಾಡಬೇಕು ಅಂತ ಹೇಳೋಕ್ಕೆ ಮುಂಚೆನೇ ನಂಗೆ ಡಬಲ್ ಖುಷಿ ಆಗೋಗಿತ್ತು ಯಾಕೆಂದರೆ ನನ್ನ ಅನಿಸ್ತು ನಾನು ಮಾಡ್ತಾ ಇದ್ದೀನಿ ಈ ಚಿತ್ರದಲ್ಲಿ ಅಂತ ನಾನು ಅವ್ರ ಜೊತೆ ಸಹ ನಟಿಯಾಗಿ ಕೆಲಸ ಮಾಡಿದ್ದೀನಿ ಈಗ ಮೊಟ್ಟ ಮೊದಲ ಬಾರಿಗೆ ಅವ್ರ ಅವರ ಜೊತೆ ಒಬ್ಬ ನಟಿಯಾಗಿ ಅವರು ನಿರ್ದೇಶಕರಾಗಿ ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ ಟಾಸ್ಕಲ್ಲಿ ಒಂದು ತುಂಬಾ ಚೆನ್ನಾಗಿದೆ ಎಳೆ ಹೇಳಿಬಿಟ್ರೆ ಐ ತಿಂಕ್ ಸೀಕ್ರೆಟ್ ಬಿಟ್ಕೊಟ್ಟಂಗೆ ಆಗ್ಬಿಡತ್ತೆ ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಈ ಟಾಸ್ಕ್ ಖಂಡಿತ ಇಷ್ಟ ಆಗತ್ತೆ ಅನ್ನೋ ಆಶಾಭಾವನೆಯೊಂದಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಎಲ್ಲವನ್ನ ಆಶೀರ್ವಾದ ಎಲ್ಲವನ್ನ ಬಿಡ್ತಾ ಇದ್ದೀನಿ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಐ ನಾನು ಇಂಟ್ರೊಡ್ಯೂಸ್ ಆಗಿದ್ದು ಕೈವಾಸಿಂದ ಐ ವರ್ಕ್ ವಿತ್ ರಾಘು ಸರ್ ಸೊ ಹಾಗಾಗಿ ಪರೀಕ್ಷೆ ನನಗೆ ಸಿನಿಮಾ ಇಸ್ ವ್ಯಾಕ್ ಐ ಆಮ್ ಎಕ್ಸೈಟೆಡ್ ಅಂಡ್ ನೋಡೋಣ ಗೋಯಿಂಗ್ ಟು ಗಿವ್ ಯು ಬೆಸ್ಟೆಸ್ಟ್ ಆಫ್ ದ ಫಿಲ್ಮ್ ಕ್ವಾಲಿಟಿ ವೈಸ್ ಆಗಲಿ ಆರ್ಟಿಸ್ಟ್ ವೈಸ್ ಆಗಲಿ ಅವ್ರ ಡಿರೆಕ್ಷನ್ ಆಗಲಿ ಆರ್ಟಿಸ್ಟ್ ಎಲ್ಲ ಇಲ್ಲೇ ನೋಡ್ತಾ ಇದ್ರ ಸೊ ಐ ಆಮ್ ಶ್ಯೋರ್ ವೇ ಗೋಯಿಂಗ್ ಟು ಹ್ಯಾವ್ ಅ ಗುಡ್ ಬ್ಲಾಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕಬಿಟ್ಟು ಒಂದು ಮಾಕ್ಸ್ಟ್ರಾ ಹೇಳ್ಕೊಟ್ಟಿಲ್ಲ ನನಗೂ ಸರ್ ಹಾಗಾಗಿ ನೀವು ಎಷ್ಟು ಮಾತಾಡ್ಬೋದಾರ ಹೌದಾ ಇಲ್ಲ ಎಲ್ಲರಿಗೂ ನಮಸ್ಕಾರ ನಾನು ಮಿಸ್ಟ್ರೀ ಅಂತ ನಾನು ಮೊದಲನೇದಾಗಿ ರಘು ಸರ್ಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ನನ್ನ ಫಸ್ಟ್ ಆಡಿಷನ್ಗೆ ಹೋದಾಗ ಹೀಗೆ ಇದೆ ವಿತೌಟ್ ಮೇಕಪ್ ನೋ ಐ ಐಲಾನರ್ ಕೂಡ ಹಾಕಿರ್ಲಿಲ್ಲ ಅನ್ಸುತ್ತೆ ಆದ್ರೂನು ಅದೆಲ್ಲದನ್ನು ಮೀರಿ ನನ್ನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ನನ್ಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ರಘು ಸರ್ ಅಂಡ್ ದ ಟಾಸ್ಕ್ ಈ ಒಂದು ಮೂವಿ ಬಗ್ಗೆ ಹೇಳ್ಬೇಕು ಅಂದ್ರೆ ನನ್ ಫಸ್ಟ್ ಅಂದ್ರೆ ಒನ್ ಲೈನ್ ಅಲ್ಲಿ ಸ್ಟೋರಿ ಕೇಳಿದಾಗ ಫುಲ್ ಎಕ್ಸೈಟೆಡ್ ಆಗಿದೆ ಯಾಕಂದ್ರೆ ಲೈಕ್ ಅವ್ರು ಹೇಳ್ತಾ ಇರೋ ಆಗ್ಲೇ ನಾನು ವಿಜುವಲೈಸ್ ಮಾಡ್ಕೋಬಲ್ಲಿ ಅದನ್ನ ಅಂದ್ರೆ ಆ ಒಂದು ಅಡ್ವೆಂಚರಸ್ ಆಗಿರುವಂತದ್ದು ಅಂಡ್ ಯೂನಿಕ್ ಆಗಿರುವಂತಹ ಕಥೆ ಇದೆ ಸೊ ನಮೆಲ್ಲರ ಪ್ರೀತಿಯ ಆಶೀರ್ವಾದ ಮತ್ತೆ ಸಪೋರ್ಟ್ ನಮ್ಮ ಇಡೀ ಟೆನ್ ಮೇಲೆ ಇರಬೇಕು ಥ್ಯಾಂಕ್ ಯು ಮೈಕೊಂಚೂರ್ ಹತ್ರ ಹತ್ರ ಎಲ್ಲರಿಗೂ ನಮಸ್ಕಾರ ನಾವು ವಿಡಿಯೋ ಮುಂದೆ ಯಾವತ್ತೇ ಫಸ್ಟ್ ಮಾತಾಡ್ತಾ ನಮ್ಮ ರಾಮ ಸಿಂಗ್ ಅವರು ಪರಿಚಯ ಅಲ್ವಾ ಪಂಡ್ಯ ಗಾಂಕರ್ನಿಂದ ನಮ್ಮ ಮಾತನಾಡಿದ್ದಾರೆ ಅವರಿಂದ ಪರಿಚಯ ಅಲ್ವಾ ಅದರಿಂದ ಇವಾಗ ನಾವು ಸ್ಟೋರಿಸ್ ಅಥವಾ ಹೀಗೆ ಅವರು ಅವ್ರನ್ನ ಹೇಳಿದ್ರು ಟಾಸ್ಕೂಲ್ ಮಾಡಬಾರ್ದು ಈಗ ರಾಯಿತು ಅಂತ ಹೋಗ್ತಾರೆ ಎಲ್ಲ ಇದು ಮಾಡಿ ಮಾಡ್ತಾರೆ ರಾಮಣ್ಣ ಸರ್ ಮಾತನಾಡುವಾಗ ನಿಮ್ಮ ರಾಜ್ಯೋತ್ಸವ ಶುಭಾಶಯಗಳು ಇವತ್ತು ದಿ ಟಾಸ್ಕ್ ಮುಹೂರ್ತಕ್ಕೆ ಬಂದಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು ಮಾ ನಿರ್ದೇಶಕ ಒಂದು ಒಳ್ಳೆಯ ಕಥೆ ಇದೆ ಒಂದು ಸಿನಿಮಾ ಮಾಡೋಣ ಅಂತ ಹೇಳಿದಾಗ ಅದರಲ್ಲೂ ಇಬ್ಬರು ಯಂಗ್ಸ್ಟರ್ಸು ಒಬ್ಬರು ಜಯಸೂರ್ಯ ಮತ್ತು ಇನ್ನೊಬ್ಬರು ಸಾಗರ್ ಅಂತ ಜಯಸೂರ್ಯ ಆಲ್ರೆಡಿ ಎರಡು ಮೂವಿ ಮಾಡಿದ್ದಾರೆ ಒಂದು ಭೀಮಾ ಒಂದು ಸಲಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹಾಗೆಯೇ ಸಾಗರ್ ಕೂಡ ಪೆಂಟಗನ್ ಅಂತ ಒಂದೊಳ್ಳೆ ಹೆಸರು ಮಾಡ್ತಕ್ಕಂಥ ಸಿನಿಮಾ ಹಾಗೆ ನಮ್ಮ ಡೈರೆಕ್ಟರ್ ಬಗ್ಗೆ ಏನು ಜಾಸ್ತಿ ಹೇಳೋಂಗಿಲ್ಲ ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಳ್ಳೆ ಮೂವಿ ಮಾಡಬೇಕು ಹೇಳಿ ಒಂದು ಸಿನಿಮಾದ ಕಥೆದ ಬಗ್ಗೆ ಏನು ಹೇಳೋಂಗಿಲ್ಲ ಹೇಳ್ಬಿಡಿದ್ರು ಏನು ಹೇಳ್ಬಿಡಿ ಅಂತ ಬಟ್ ಒಳ್ಳೆ ಕನ್ನಡ ಚಿತ್ರರಂಗಕ್ಕೆ ಒಂದು ವಿಭಿನ್ನವಾದ ಒಂದು ಚಿತ್ರ ಕೊಡ್ತಾರೆ ಅಂತ ನಂಬಿದ್ದೀವಿ ಇನ್ನು ಚಿತ್ರತಂಡದ ಬಗ್ಗೆ ಹೇಳಬೇಕು ಅಂತಂದರೆ ಒಳ್ಳೆಯ ಚಿತ್ರತಂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದಾರೆಲ್ಲಾನು ಒಂದು ವಿಭಿನ್ನವಾದ ಕತೆ ಒಂದು ಲವ್ ಸ್ಟೋರಿ ಮತ್ತು ಆ್ಯಕ್ಷನ್ನು ಪ್ರತಿದಿನ ಒಂದು ಪ್ರತಿಸಲಿ ಒಂದೊಂದು ಹೊಸ ಹೊಸ ಫಿಲಿಮ್ ನೋಡಿದಾಗ ಹೊಸದನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಜನಗಳಿಗೆ ಇದೊಂಥರ ವಿಭಿನ್ನವಾದ ಒಂದು ಚಿತ್ರ ಆಗುತ್ತೆ ಅಂತ ನಂಬಿದ್ದೀವಿ ಅಷ್ಟೇ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಚಿತ್ರ ಬರುತ್ತೆ ಅದಕ್ಕೆ ಏನು ಮಾಡಬೇಕು ಅಂತೇಳಿ ತುಂಬ ಒಂದು ಹಾರ್ಡ್ ವರ್ಕ್ ಇದ್ದಾರೆ ಒಂದು ನಾನು ನಾವು ನೋಡಿದಾಗೇನೆ ತುಂಬ ಪ್ರಿಪ್ರೇಷನ್ಸ್ ಇರ್ಬೋದು ಈಗೇನು ಮಾಡಬೇಕು ಈ ಥರನೇ ಮಾಡಬೇಕು ಚಿತ್ರ ಹೀಗೆ ಬರಬೇಕು ಪ್ರತಿಯೊಂದು ಹೆಜ್ಜೆನಲ್ಲೂ ಆ ಒಂದು ಅನಿಸ್ತಿದೆ ನೀವು ಪರವಾಗಿಲ್ಲ ಇನ್ನು ಮುಂದಕ್ಕೆ ಈ ಥರ ಮಾಡಿದ್ರೆ ನಮ್ಗೆ ಏನು ಹೇಳಿದ್ರು ಕತೆ ಮತ್ತು ಅದು ತೆರೆ ಮೇಲೆ ಹೇಗೆ ಬಂದರೆ ಹೆಂಗೆ ಚೆನ್ನಾಗಿರುತ್ತೆ ಇದೆಲ್ಲನೂ ಒಂದ್ಸಲ ನೋಡ್ತಾ ಇದ್ರೆ ಇವಾಗ ನಮಗೂ ಒಂಥರ ಹೊಸ ಅನುಭವ ಇದು ಮೊದಲನೇ ಸಿನಿಮಾ ಒಂದು ಅನ್ಕೊಂಡಿದ್ವಿ ಒಂದು ಮೂವಿ ಮಾಡೋಣ ಅಂತ ಹೇಳಿ ಈ ಥರ ಒಂದು ವಿಭಿನ್ನವಾದ ಮೂವಿ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ ನನ್ನ ಪ್ರಕಾರ ಇಷ್ಟ ಆಗುತ್ತೆ ಎಲ್ಲಾರ್ಗು ಒಂದು ಒಳ್ಳೆ ರೀತಿಯ ಬರುತ್ತೆ ಎಲ್ಲರಿಗೂ ಒಳ್ಳೇದಾಗಲಿ ಕನ್ನಡನ ಉಳಿಸಿ ಬೆಳೆಸಿ ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ಮಾಡಿ ಒಂದು ಹೊಸಬ್ರೇ ಸೇ ಮಾಡ್ತಕ್ಕ ಮಾಡ್ತಾ ಇರ್ತಕ್ಕಂಥ ಫಿಲಮ್ ಇದು ದಯವಿಟ್ಟು ನಿಮ್ಮೆಲ್ಲ ಪ್ರೋತ್ಸಾಹ ಬೇಕು ಇಂಡಸ್ಟ್ರಿನಲ್ಲಿ ಇಬ್ಬರೂ ಒಂದು ಒಳ್ಳೆ ರೀತಿಯಲ್ಲಿ ನಿಂತ್ಕೊಳ್ಳಿ ಇಬ್ಬರೂ ನಟರು ನನ್ನ ಪ್ರಕಾರ ಒಳ್ಳೆ ಬ್ರೇಕ್ ಕೊಡುತ್ತೆ ಅನಿಸುತ್ತೆ ಇದು ಯಾಕೆ ಅಂತಂದರೆ ಸಾಮಾನ್ಯ ಕತೆ ಎತ್ಕೊಂಡು ಮಾಡಿ ಲವ್ ಸ್ಟೋರಿ ಇದೆಲ್ಲ ಬೇರೆ ಥರ ಬಟ್ ಇದೊಂಥರ ವಿಭಿನ್ನವಾಗಿದೆ ಅವ್ನು ಜನಗಳನ್ನ ಒಂದು ಎಷ್ಟು ಎಷ್ಟಿದೆ ಒಂದು ಥಿಯೇಟ್ರಲ್ಲಿ ಒಂದು ಹಿಡ್ಕೊರ್ಸಕ್ಕಂಥ ಒಂದು ಶಕ್ತಿ ನಮ್ಮ ಇದೆ ನಾನು ನಂಬಿದ್ದೀನಿ ಒಳ್ಳೇದಾಗ್ಲಿ ಎಲ್ಲರಿಗೂ ಚಿತ್ರ ತಂಡಕ್ಕೆ ಮತ್ತೆ ಬಂದಿರೋರ್ಗೆ ಎಲ್ಲರಿಗೂ ಮೊದಲನೇದಾಗಿ ನಮ್ಮ ತಂದೆ ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಅವರು ನನಗೆ ಮುಂಚೆಯಿಂದನೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸ್ಟಡೀಸ್ ಅಲ್ಲಾಗ್ಲಿ ಮತ್ತೆ ಅನೇಕ ವಿಷಯ ವಿಷಯಗಳಲ್ಲಿ ಹಾಗೆ ವಿಜಯ್ ಕುಮಾರ್ ಸರ್ ತುಂಬಾ ಥ್ಯಾಂಕ್ಸ್ ನಮ್ಮನ್ನ ನಮ್ಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಂದ್ರೆ ಹಾಗೆ ರಘು ಸರ್ ಜೊತೆ ನಾನು ಆಗ್ಲೇ ಪೆಂಟಗನ್ ಚಿತ್ರದಲ್ಲಿ ಆಕ್ಟ್ ಮಾಡಿದ್ದೀನಿ ಅವ್ರ ಜೊತೆ ಮುಂಚೆ ಕೆಲಸ ಮಾಡಿರೋದ್ರಿಂದ ಅವರು ಸ್ಟ್ರಿಕ್ಟ್ ಹೌದು ಕೆಲಸ ವಿಷಯ ಬಂದರೆ ಅವ್ರಿಗೆ ಕೆಲಸ ಆಗೋವರೆಗೂ ಸ್ಟ್ರಿಕ್ಟ್ ಆಗಿರ್ತಾರೆ ಬಟ್ ಪರ್ಸ್ನಲ್ಲಾಗಿ ಅವ್ರ ಜೊತೆ ಇದ್ದಾಗ ತುಂಬ ಫ್ರೆಂಡ್ಲಿ ಅವರು ಸೊ ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ ಟಾಸ್ಕ್ ಚಿತ್ರದಲ್ಲಿ ನಾನು ಲೀಡೋಡ್ ಲೀಡ್ ರೋಲ್ ಇದ್ದೀನಿ ನನ್ನ ಕ್ಯಾರೆಕ್ಟರ್ ಬಂದು ಮ ಮಾರ್ಷಲ್ ಆರ್ಟ್ ಟ್ರೈನರ್ ಸೊ ಕತೆ ಕೇಳಿದ್ದೀನಿ ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಗಿದೆ ಒಂದು ಟೀಮ್ ಆಗಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಬೆಸ್ಟ್ ಟೀಮ್ ಅಲ್ಲಿ ನಾನು ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅನ್ನೋ ಅವರು ತುಂಬ ಬೆಸ್ಟ್ ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ ನಿಮಗೆ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಅಥವಾ ಸಿನಿಮಾ ತಂಡದ ಬಗ್ಗೆ ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿರೋಂತಹ ಮಾಧ್ಯಮ ಮಿತ್ರರಿಗೆ ಆ್ಯಂಡ್ ಯೂಟ್ಯೂಬರ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನಮಗೆ ಇಲ್ಲಿ ನಿಮ್ಮ ಟೈಮ್ನ ಕೊಟ್ಟು ಬಂದು ಸಪೋರ್ಟ್ ಮಾಡ್ತಿದ್ದೀರಾ ಅದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಮೊದಲನೇದಾಗಿ ನನಗೆ ಅವಕಾಶ ಮಾಡಿಕೊಟ್ಟಂತಹ ದುನಿಯಾ ವಿಜಯ ಅಣ್ಣ ಮೊದಲು ಭೀಮಾದಲ್ಲಿ ಅವರಿಗೆ ಥ್ಯಾಂಕ್ ಯು ಹೇಳ್ತಾ ಆ ನಂತರ ಆ ಒಂದು ಚಿತ್ರ ಆಗಿದ್ದಕ್ಕೆ ನಾನು ಇದುವರೆಗೂ ಬಂದೆ ಅಂತ ಡೆಫಿನೆಟ್ಲಿ ಹೇಳ್ಬೋದು ಸೊ ಆ ನಂತರ ಇನ್ನೊಂದು ಸಲ ನನಗೆ ಮಕ್ ರಾಘು ಶಿವಮೊಗ್ಗ ಸರ್ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ರಾಘವ ಶಿವ ಶಿವಮೊಗ್ಗ ಸರ್ಗೆ ತುಂಬ ಥ್ಯಾಂಕ್ ಯು ಆ್ಯಂಡ್ ನಮ್ಮ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮನ್ನ ಸಪೋರ್ಟ್ ಮಾಡ್ತಿರೋವಂಥ ಪ್ರೊಡ್ಯೂಸರ್ಸಸ್ ಅವರಿಗೆ ಕೂಡ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಸೀನಿಯರ್ ಆ್ಯಕ್ಟರ್ಸ್ ಬಾಲಾಜಿ ಮನೋಹರ್ ಸರ್ ಆ್ಯಂಡ್ ಗೋಬಲ್ ಸಂದಿ ಸರ್ ಥ್ಯಾಂಕ್ ಯು ಬೀಯ್ ಅ ಪಾರ್ಟ್ ಆಫ್ ದ ಸ್ಟೀಮ್ ಥ್ಯಾಂಕ್ ಯು ನಾಟಕದಲ್ಲೂ ವರ್ಕ್ ಮಾಡಿದ್ದೀನಿ ಆ್ಯಂಡ್ ಚೂರಿಕಟ್ಟೆ ಕಟ್ಟೆ ಸಿನಿಮಾದ ಮಾಡಿದ್ದೀನಿ ಟಾಸ್ಕ್ ಅನ್ನೋ ಸಿನಿಮಾದ ಟಾಸ್ಕ್ ಮಾಸ್ಟರ್ ಹಾಗು ಅಂತ ಹೇಳ್ಬೋದು ಆ್ಯಂಡ್ ನಿಮಿಬ್ರಿಗೂ ಆಲ್ ದ ವೆರಿ ಬೆಸ್ಟ್ ಒಳ್ಳೆಯದಾಗಲಿ ಆ್ಯಂಡ್ ಕತೆ ನನಗೆ ತುಂಬ ಇಷ್ಟ ಆಯಿತು ತುಂಬ ರಿಯ ರಿಯಲಿಸ್ಟಿಕ್ ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಿದ್ದಾರೆ ಆ್ಯಂಡ್ ಆ್ಯಕ್ಷನ್ ಥ್ರಿಲ್ಲರ್ ಅಂತ ಯಾಕೆ ಹೇಳ್ತಿದ್ದಾರೆ ಅಂದರೆ ಬಿಕಾಸ್ ಆಫ್ ದ ಟ್ರೀಟ್ಮೆಂಟ್ ತುಂಬ ಫಾಸ್ಟ್ ಮೂವಿಂಗ್ ಇದೆ ಆ್ಯಂಡ್ ರಾಘು ಈ ಥರದ ಕತೆಗಳೇ ಅವನಿಗೆ ತುಡಿತ ಜಾಸ್ತಿ ಈ ಥರದ್ದು ಒಂದು ರಿಯಲಿಸ್ಟಿಕ್ ಸಿನಿಮಾ ಬಟ್ ಸಿನಿಮಾಟಿಕ್ ಆಗಿ ಕಮರ್ಷಿಯಲಿ ವಯಬಲ್ ಆಗಿ ಹೇಳುವ ಆಸೆ ಇದೆ ಅವನಿಗೆ ಆ್ಯಂಡ್ ನಮ್ಮ ನಿರ್ಮಾಪಕರಿಗೆ ಇಲ್ಲಿರೋ ಈ ಪುಟ್ಟ ಹುಡುಗಿಗೂ ಎಲ್ಲರಿಗೂ ಬೆಸ್ಟ್ ಹೇಳ್ತೀನಿ ಒಳ್ಳೇದಾಗಲಿರೋದು ಬೆಸ್ಟ್ ದೇಶಪಾಂಡೆ ಸರ್ ಥ್ಯಾಂಕ್ ಯು ಸೋ ಮಚ್ ಟಾಸ್ಕ್ನ ಭಾಗವಾಗಿದ್ದಕ್ಕಾಗಿ ಎಲ್ಲರಿಗೂ ನಮಸ್ಕಾರ ಇವರು ಸೀನಿಯರ್ ಆಕ್ಟರ್ ಸೀನಿಯರ್ ಆಕ್ಟರ್ ಅಂದ ತಕ್ಷಣ ಅಲ್ಲಿ ಇಬ್ಬರು ಏನು ಪೆನ್ಷನ್ ಕೊಡಿಸ್ತಾರೆ ಅನ್ಸ್ ರಾಘು ಅವರು ನನಗೆ ಹದಿನೈದು ವರ್ಷದಿಂದ ಗೆಳೆಯ ಅವರು ಯಾವ ಥರ ಕೆಲಸ ಮಾಡ್ತಾರೆ ಯಾವ ಥರ ಯೋಚನೆ ಮಾಡ್ತಾರೆ ಅನ್ನೋದು ಇಲ್ಲಿ ಎಲ್ರಿಗಿಲ್ರಿಗಿಂತನೂ ನನಗೆ ಜಾಸ್ತಿ ಗೊತ್ತಿದೆ ಅನಿಸುತ್ತೆ ಹಾಗಾಗಿ ಥ್ಯಾಂಕ್ ಯು ಅವಕಾಶ ಕೊಟ್ಟಿದ್ದಕ್ಕೆ ನನಗೂ ಎಲ್ಲರಿಗೂ ಆಲ್ ದ ಬೆಸ್ಟ್ ನಿರ್ಮಾಪಕರಿಗೂ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಒಂದು ವಿಶೇಷ ಏನು ಅಂದರೆ ನಾನು ನನ್ನ ಕೋ ಆ್ಯಕ್ಟ್ರ ಜೊತೆಗೆ ಈ ಪಿಚ್ಚರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಹರಣಿ ಶ್ರೀಕಾಂತ್ ಅವ್ರ ಜೊತೆಗೆ ಸೊ ಅದೊಂದು ಖುಷಿ ವಿಷಯ ಶ್ವೇತಾ ಮೇಡಮ್ಗೂ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನಮಸ್ಕಾರ ಈ ಸಿನಿಮಾ ಟಾಸ್ಕ್ ಮುಹೂರ್ತಕ್ಕೆ ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನನ್ನ ಕಡೆಯಿಂದ ನಮ್ಮ ಟೀಮ್ ಕಡೆಯಿಂದ ಧನ್ಯವಾದಗಳು ಮೊದಲನೇದಾಗಿ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡೋದು ನಮ್ಮ ನಿರ್ಮಾಪಕರಿಗೆ ವಿಜಯ್ ಕುಮಾರ್ ಸರ್ಗೆ ಮತ್ತು ರಾಮಣ್ಣ ಸರ್ಗೆ ಯಾಕೆಂದರೆ ಹೊಸಬರನ್ನ ಇಟ್ಕೊಂಡು ಒಂದು ಕಥೆ ಮಾಡ್ತೀನಿ ಎಂದಾಗ ಅಥವಾ ಒಂದು ಸಿನಿಮಾ ಮಾಡ್ತೀನಿ ಎಂದಾಗ ನಂಬಿಕೆ ಇಟ್ಟು ಬಂಡವಾಳ ಹಾಕೋಕ್ಕೆ ಧೈರ್ಯ ಮಾಡಿದ್ದಾರೆ ಸೊ ಅದಕ್ಕೆ ಮೊದಲನೇದಾಗಿ ಅವರಿಬ್ಬರಿಗೂ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಟಾಸ್ಕ್ ಟೈಟ್ಲೇ ಹಾಗೆ ಒಂದು ಈ ಬದುಕಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಟಾಸ್ಕ್ ಇರುತ್ತೆ ಎಲ್ಲರೂ ಆ ಟಾಸ್ಕ್ ಪ್ರತಿದಿನ ಒಂದೊಂದು ಟಾಸ್ಕ್ನ ನಿರ್ವಹಿಸ್ತಾನೆ ಇರ್ತೀವಿ ಈ ಸಿನಿಮಾದಲ್ಲಿ ಬರೋ ಎಲ್ಲ ಪಾತ್ರಗಳಿಗೂ ಎಲ್ಲ ಪ್ರಮುಖ ಪಾತ್ರಗಳಿಗೂ ಅವರದ್ದೇ ಆದಂಥ ಬೇರೆ ಬೇರೆ ಟಾಸ್ಕ್ಗಳ ನಿರ್ವಹಣೆಯಲ್ಲಿ ಆ ಪಾತ್ರಗಳು ಇರುತ್ತೆ ಸೊ ಅವರ ಟಾಸ್ಕನ್ನು ಅವರು ಸರಿಯಾಗಿ ನಿರ್ವಹಿಸ್ತಾರಾ ನಿರ್ವಹಿಸೋ ದಾರಿನಲ್ಲಿ ಏನೇನು ಆಗತ್ತೆ ಅನ್ನೋದೇ ಓವರ್ ಆಲ್ ನಮ್ಮ ಸಿನಿಮಾದ ಜಿಸ್ಟು ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ನಾನು ಶ್ವೇತಾ ಮೇಡಮ್ ಮೊದಲು ಕೈವಾ ಅನ್ನೋ ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ ಆ ಸಿನಿಮಾದ ಡಿ ಒ ಪಿ ಅವರು ಸೊ ಅದಾದಮೇಲೆ ಈ ಸಿನಿಮಾಗೆ ನಮ್ಮ ಜೊತೆ ಕೆಲಸ ಮಾಡೋಕ್ಕೆ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಇಬ್ಬರು ಆ್ಯಕ್ಟರ್ಸ್ ಸಾಗರ್ ಆ್ಯಂಡ್ ಜೈಸೂರ್ಯ ಸಾಗರ್ ಜೊತೆ ಈಗ ಮುಂಚೆ ನಾನು ಪೆಂಟಗನಲ್ಲಿ ವರ್ಕ್ ಮಾಡಿದ್ವಿ ಸಾಗರ್ ಮತ್ತು ನಾನು ಈ ಸಿನಿಮಾದಲ್ಲಿ ನನಗೆ ಫಸ್ಟು ಕತೆ ಯೋಚನೆ ಫಸ್ಟ್ ಕತೆ ಮಾಡುವಾಗ ರಾಮಣ್ಣ ಅವರು ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಫಸ್ಟು ಮಾತಾಡ್ಕೊಂಡಿತ್ತು ಆ ವಿಚಾರ ಅದನ್ನು ಯೋಚನೆ ಮಾಡ್ತಿರುವಾಗ ಈ ಕತೆ ಬಂದಾಗ ಇದರಲ್ಲಿ ಎರಡು ಕ್ಯಾರೆಕ್ಟರ್ಸ್ನ ಇಟ್ಕೊಂಡು ಮಾಡಬೇಕು ಅಂದಾಗ ನನಗೆ ಆಮೇಲೆ ಅದೇ ಸಮಯಕ್ಕೆ ರಾಜೇಶ್ ಸರ್ ನನಗೆ ಹಳೆ ಪರಿಚಯ ಅಂದರೆ ನಮ್ಮ ಸಿನಿಮಾದಲ್ಲಿ ಪೊಲೀಸರು ಬಿಟ್ಟು ನಾವು ಸಿನಿಮಾ ಮಾಡಲ್ಲ ಸೊ ಅದಕ್ಕೆ ಅವ್ರನ್ನ ತುಂಬ ತಲೆ ತಿಂತ ಇರ್ತಿದ್ದೆ ಅವ್ರು ತುಂಬ ಎರಡು ಸಾವಿರದ ಹದಿನೆಂಟರಿಂದ ಅವರ ಜೊತೆ ಸಂಪರ್ಕ ಯಾಕಂದರೆ ಅವರು ಪೊಲೀಸ್ ಆಫೀಸರ್ ಜೊತೆಗೆ ಅಡ್ವೊಕೇಟ್ ಕೂಡ ಸೊ ನನಗೆಲ್ಲ ನಮಗೆ ಲೀಗಲ್ ಅಡ್ವೈಸರ್ ಅವರೇನೆ ನಮ್ಮ ಕತೆಗೆ ಬೇಕಾದ ಮತ್ತೆ ಅದು ಲೀಗಲ್ ಆಗಿ ಏನೇನು ಬೇಕು ನಮ್ಮ ಕತೆ ನಾವು ಮುಂದಕ್ಕೆ ತಗೊಂಡು ಹೋಗಕ್ಕೆ ಅವೆಲ್ಲವನ್ನು ಅವ್ರ ಜೊತೆ ಡಿಸ್ಕಸ್ ಮಾಡ್ತಿರುವಾಗ ಭೀಮಾದಲ್ಲಿಯೂ ಒಟ್ಟಿಗೆ ಕೆಲಸ ಮಾಡಿದ್ವಿ ನಾನು ಜಯಸೂರ್ಯ ಅವರು ದೆನ್ ಜೈಸೂರ್ ಅವ್ರನ್ನ ಅಪ್ರೋಚ್ ಮಾಡ್ಬೋದು ಅವ್ರನ್ನ ಅವ್ರನ್ನ ಈ ಕ್ಯಾರೆಕ್ಟರ್ ಕಾಸ್ಟ್ ಮಾಡ್ಬೋದು ಅಂತ ಅನ್ನಿಸ್ತು ಅದಾದಮೇಲೆ ರಾಜೇಶ್ ಸರ್ ಹತ್ರ ದುನಿಯಾ ವಿಜಯ್ ಸರ್ ಹತ್ರ ಮಾತಾಡಿ ಅಂದರೆ ಒಟ್ಟಿಗೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ ಇದಕ್ಕಿಂತ ಮುಂಚೆ ಅದಾದಮೇಲೆ ವಿಜಯ್ ಸರ್ ಹತ್ರ ಕೇಳಿದೆ ನಾನು ಹೆಂಗೆ ಸರ್ ನೀವು ಕೆಲಸ ಮಾಡಿದ್ದೀರಲ್ಲ ಅವ್ರ ಜೊತೆ ಅಂತೇಳಿ ಏಯ್ ಮಾಡ್ಸಪ್ಪ ಧೈರ್ಯವಾಗಿ ಮಾಡ್ಸು ಅಂತಂದರು ಸೊ ಅದಾದಮೇಲೆ ಈ ಇನ್ನೊಂದು ಕ್ಯಾರೆಕ್ಟರ್ನ ಜಯಸೂರ್ಯ ಅವರು ಪ್ಲೇ ಮಾಡ್ತಿದ್ರು ಎರಡು ಮುಖ್ಯ ಪಾತ್ರ ಇರೋದು ಅದರ ಜೊತೆಗೆ ಅವರು ಪ್ಲೇ ಮಾಡ್ತಾ ಇರೋ ಕ್ಯಾರೆಕ್ಟ್ರು ಅದು ಒಂದು ಒನ್ ಆಫ್ ದ ಇಂಪಾರ್ಟೆಂಟ್ ರೋಲ್ ಈ ಸಿನಿಮಾದಲ್ಲಿ ಅದು ಬಿಟ್ಟರೆ ನಮ್ಮ ಜೊತೆ ಈ ಬಾಲಾಜಿ ಮನೋಹರ್ ಸರ್ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಹರಿಣಿ ಮೇಡಮ್ಮು ಅಚ್ಚುತ್ ಸರ್ ಇನ್ನೂ ಸಾಕಷ್ಟು ಜನ ಕಲಾವಿದರು ಈ ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಆ್ಯಂಡ್ ಈ ಸಿನಿಮಾ ಜೊತೆ ನನ್ನ ಜೊತೆ ಶೈಲೇಶ್ ಅವರು ಕತೆ ಚಿತ್ರಕತೆ ಮತ್ತು ಸಂಭಾಷಣೆಯಲ್ಲಿ ನಾನು ಅವರು ಒಟ್ಟಿಗೆ ಸೇರಿ ಈ ಈ ಕೆಲಸಗಳನ್ನು ನಿರ್ವಹಿಸಿದ್ದೀವಿ ಥ್ಯಾಂಕ್ ಯು ಶೈಲೇಶ್ ಸರ್ ನೀವು ದಯವಿಟ್ಟು ಬರಬೇಕು ಬಂದು ಒಂದೆರಡು ಮಾತಾಡಬೇಕು ಬನ್ನಿ ಸರ್ ಬನ್ನಿ ಸರ್ ಆಮೇಲೆ ಫೋನಲ್ಲಿ ಮಾತಾಡೋದು ಬರ್ರಿ ಮೀಡಿಯಾ ಮುಂದೆ ಮಾತಾಡ್ಬೇಕು ಬನ್ನಿ